ವೈದಿಕ ಜ್ಯೋತಿಷ್ಯದ ಪ್ರಕಾರ ಭರಣಿಯು ಎರಡನೇ ನಕ್ಷತ್ರ. ಭರಣಿ ಎಂದರೆ ಪೋಷಿಸುವವನು ಎಂದರ್ಥ. ಈ ನಕ್ಷತ್ರವು 35 ಏರಿಯೇಟ್ಸ್, 39 ಏರಿಯೇಟ್ಸ್ ಮತ್ತು 41 ಏರಿಯೇಟ್ ಎನ್ನುವ ಮೂರು ನಕ್ಷತ್ರಗಳಿಂದ ಒಟ್ಟಿಗೆ ಕೂಡಿಕೊಂಡಿದೆ. ಭರಣಿ ನಕ್ಷತ್ರವನ್ನ ಶುಕ್ರ ಗ್ರಹ ಆಳುತ್ತದೆ. ಶುಕ್ರನು ಗ್ರಹಗಳಲ್ಲಿ ಅತ್ಯಂತ ಶಾಖದಿಂದ ಕೂಡಿರೋ ಗ್ರಹ. ಭರಣಿ ನಕ್ಷತ್ರವನ್ನ ಆಳೋ ಈ ಗ್ರಹವು ಬೆಂಕಿ ಮತ್ತು ಶಕ್ತಿಯ ಅಗಾಧ ಮೂಲವಾಗಿದೆ. ಹಿಂದೂ ಧರ್ಮದ ಪ್ರಕಾರ ವ್ಯಕ್ತಿಯ ಸಾವನ್ನ ನಿರ್ಧರಿಸೋ ಯಮರಾಜನು ಭರಣಿ ನಕ್ಷತ್ರವನ್ನ ಆಳುತ್ತಾನೆ. ಸ್ತ್ರೀಯ ಸಂತಾನೋತ್ಪತ್ತಿಯ ಅಂಗದ ಪ್ರಾತಿನಿಧ್ಯವಾದ ಯೋನಿಯು ಭರಣಿ ನಕ್ಷತ್ರದ ಸಂಕೇತವಾಗಿದೆ. ಅತ್ಯಂತ ಶಾಖ ಮತ್ತು ಬೆಂಕಿಯನ್ನ ಪ್ರತಿನಿಧಿಸೋ ಶುಕ್ರನು ಭರಣಿ ನಕ್ಷತ್ರವನ್ನ ಆಳೋದ್ರಿಂದ ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿಯೇ ಬೆಂಕಿಯಂತೆ ಸುಡೋ ಬೃಹತ್ ಚೈತನ್ಯವನ್ನ ಹೊಂದಿರುತ್ತಾರೆ. ಭರಣಿ ನಕ್ಷತ್ರದವರು ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಒಮ್ಮೆಲೆ ಧುಮುಕುವ ಪ್ರಯತ್ನ ಮಾಡುವುದಿಲ್ಲ. ಧನಾತ್ಮಕ ಮತ್ತು ಋಣಾತ್ಮಕ ರೂಪದಲ್ಲಿ ಆಯ್ಕೆಯನ್ನ ಮಾಡುತ್ತಾರೆ. ನಂತರ ಆ ಹಾದಿಯಲ್ಲಿಯೇ ಮುಂದೆ ಸಾಗುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಜೀವನ ಹಾಗೂ ನಿರ್ಧಾರಗಳನ್ನು ಕೈಗೊಳ್ಳುವ ವಿಷಯದಲ್ಲಿ ಸಾಕಷ್ಟು ಡೋಲಾಯಮಾನ ಭಾವನೆಯನ್ನ ಹೊಂದಿರುತ್ತಾರೆ. ಯೋನಿ ಸಂಕೇತವನ್ನ ಹೊಂದಿರೋ ಭರಣಿ ನಕ್ಷತ್ರದವರು ಜೀವನದಲ್ಲಿ ಸೃಜನಶೀಲತೆ, ಲೈಂಗಿಕತೆ ಹಾಗೂ ಜೀವನದ ಮೂಲಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡುವರು. ಒಂದು ಗರ್ಭಾಶಯದಂತೆ ಭರಣಿಯನ್ನ ಪವಿತ್ರ ಎಂದು ಪರಿಗಣಿಸಲಾಗುವುದು. ಅಲ್ಲದೆ ಬೆಳವಣಿಗೆ, ಪೋಷಣೆ ಮತ್ತು ಯೌವನದ ಕೇಂದ್ರವೆಂದು ಸಹ ಪರಿಗಣಿಸಲಾಗುತ್ತೆ. ದೃಢ ವ್ಯಕ್ತಿತ್ವವನ್ನು ಹೊಂದಿರೋ ಭರಣಿ ನಕ್ಷತ್ರದವರು ಇವರು ಅಗತ್ಯಕ್ಕೆ ಅನುಗುಣವಾಗಿ ಉತ್ಸಾಹ, ಬದಲಾವಣೆ ಹಾಗೂ ಪರಿಸ್ಥಿತಿಗೆ ತಕ್ಕಂತೆ ರೂಪಾಂತರಗೊಳ್ಳೋ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಕಲಿಕೆಯ ವಿಷಯದಲ್ಲಿ ಈ ನಕ್ಷತ್ರದವರು ಉಳಿದ ನಕ್ಷತ್ರದವರಿಗಿಂತ ಹೆಚ್ಚಿನ ಆಸಕ್ತಿಯನ್ನ ಹೊಂದಿರುತ್ತಾರೆ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿರೋ ಪುರುಷ ಮತ್ತು ಸ್ತ್ರೀಯರ ಭೌತಿಕ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂದರೆ, ಭರಣಿ ನಕ್ಷತ್ರದವರು ಹೊಳೆಯುವ ಕಣ್ಣುಗಳನ್ನು ಹೊಂದಿರುತ್ತಾರೆ. ಇವರು ಸಾಮಾನ್ಯವಾಗಿ ಮಧ್ಯಮ ಗಾತ್ರದವರಾಗಿರುತ್ತಾರೆ. ಇವರ ಮುಖದಲ್ಲಿ ಹಣೆಯ ಭಾಗ ದೊಡ್ಡದಾಗಿರುತ್ತದೆ. ತಲೆಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕೂದಲುಗಳಿರುತ್ತವೆ. ಮುಖದಲ್ಲಿ ಆಕರ್ಷಕವಾದ ಮತ್ತು ಸುಂದರವಾದ ಹಲ್ಲುಗಳನ್ನು ಹೊಂದಿರುತ್ತಾರೆ. ಈ ನಕ್ಷತ್ರದವರ ಹುಬ್ಬುಗಳು ದಟ್ಟವಾದ ರಚನೆಯಿಂದ ಕೂಡಿರುತ್ತದೆ. ಗಲ್ಲದ ಭಾಗವು ಅತ್ಯಂತ ಕಿರಿದಾದ ಆಕಾರವನ್ನ ಹೊಂದಿರುತ್ತಾರೆ. ಇನ್ನು ಭರಣಿ ನಕ್ಷತ್ರದ ಪುರುಷ ಮಹಿಳೆಯರಲ್ಲಿ ಇರೋ ದೌರ್ಬಲ್ಯ ಮತ್ತು ನಕಾರಾತ್ಮಕ ಗುಣಗಳು ಯಾವುವು ಅಂದರೆ, ಈ ನಕ್ಷತ್ರದವರಿಗೆ ತಮ್ಮನ್ನ ತಾವು ಹೆಚ್ಚು ವೇಗದೊಂದಿಗೆ ಕೂಡಿರೋ ವರ್ತನೆ ಹೊಂದಲು ಸಾಧ್ಯವಾಗುವುದಿಲ್ಲ. ಇವರು ಸಾಮಾನ್ಯವಾಗಿ ನಿಯಂತ್ರಣ ಮತ್ತು ಸಂಯಮವನ್ನು ವಿರೋಧಿಸುತ್ತಾರೆ. ಭರಣಿ ನಕ್ಷತ್ರದವರ ಹುರುಪಿನ ವರ್ತನೆಯು ಅಥವಾ ಮನೋಭಾವಗಳು ಇತರರಿಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ಇವರು ಅತಿಯಾಗಿ ವಿಷಯಗಳನ್ನು ನಿಭಾಯಿಸಲು ಮುಂದಾಗುವರು. ಅತಿಯಾದ ಕೆಲಸ ಅಥವಾ ಒತ್ತಡದಿಂದಾಗಿ ದೈಹಿಕ ಮತ್ತು ಮಾನಸಿಕ ಕುಸಿತವನ್ನ ಅನುಭವಿಸುವರು. ಲೈಂಗಿಕ ವಿಷಯದಲ್ಲಿ ತಾವಾಗಿಯೇ ಪಾಲ್ಗೊಳ್ಳುವರು. ಭರಣಿ ನಕ್ಷತ್ರದ ಗುಣಲಕ್ಷಣಗಳು ಮತ್ತು ವೈಶಿಷ್ಟ್ಯಗಳು ಅಂತ ಅನ್ನೋದಾದ್ರೆ, ಭರಣಿ ನಕ್ಷತ್ರದ ಆಡಳಿತ ಗ್ರಹ ಬಂದು ಶುಕ್ರ. ನಕ್ಷತ್ರದ ಸಂಖ್ಯೆ ಬಂದು 2. ನಕ್ಷತ್ರದ ಲಿಂಗ ಬಂದು ಹೆಣ್ಣು. ನಕ್ಷತ್ರದ ಚಿಹ್ನೆ ಬಂದು ಯೋನಿ, ಸ್ತ್ರೀ ಸಂತಾನೋತ್ಪತ್ತಿಯ ಅಂಗ.
ನಕ್ಷತ್ರದ ಪ್ರಾಣಿ ಚಿಹ್ನೆ ಆನೆ. ನಕ್ಷತ್ರದ ದೇವತೆ ಯಮ. ನಕ್ಷತ್ರದ ಪ್ರಕೃತಿ ಮನುಷ್ಯ. ನಕ್ಷತ್ರದ ದೋಷ ಪಿತ್ತ. ಭರಣಿ ನಕ್ಷತ್ರದ ರಾಶಿ ಮೇಷ. ನಕ್ಷತ್ರದ ಗುಣ ರಾಜಸ. ನಕ್ಷತ್ರದ ಅಂಶ ಭೂಮಿ. ನಕ್ಷತ್ರದ ಇತ್ಯರ್ಥ ಉಗ್ರ. ಭರಣಿ ನಕ್ಷತ್ರದಲ್ಲಿ ಜನಿಸಿದ ಮಗುವಿಗೆ ಇಡಬಹುದಾದ ಹೆಸರುಗಳ ಮೊದಲ ಅಕ್ಷರಗಳು ಲು, ಲೇ, ಲೋ. ಇದಾಯಿತು ಭರಣಿ ನಕ್ಷತ್ರದ ಕುರಿತಾದ ಒಂದಷ್ಟು ವಿಚಾರಗಳು. ಈ ಕುರಿತು ನಿಮಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.